ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನನ್ನ ಮನೆ ಹತ್ರ ನಿಯರ್ ಆಗಿರುವಂಥ ಒಂದು ಮಹಾಶಕ್ತಿ ಪೀಠ ಅನ್ನೋ ಜಾಗದ ಬಗ್ಗೆ ಇವತ್ತು ನಿಮ್ಗೆ ತಿಳಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಗುರೂಜಿ ನಾರಾಯಣ್ ಸಾವಂತ್ರವರ ಕನಸಿನ ಕೂಸು ಅಂತ ಕರೀತಾರೆ. ಇದು ಬಂದು ನನಗೆ ಸುಮಾರು ಒಂದು 5ರಿಂದ 6 ಕಿಲೋಮೀಟರ್ ಆಗುತ್ತೆ ನನ್ನ ಮನೆಯಿಂದ. ಇದರ ಅಡ್ರೆಸ್ ತಪೋವನ, ಆಲೂರು ಪೋಸ್ಟ್ ಆ ಸೈಡ್ ಬರುತ್ತೆ. ಇದು ತುಂಬ ಚಿಕ್ಕದಾಗಿದೆ, ಬಟ್ ಇದರಲ್ಲಿ ಸುಮಾರು ವಿಷಯ ಇದೆ. ಇಲ್ಲಿ ವಿಡಿಯೋ ಮಾಡೋದಕ್ಕೆ ಅಲೋ ಮಾಡಲ್ಲ, ಬಟ್ ನನ್ನ ಕೈಲಾದಷ್ಟು ಟ್ರೈ ಮಾಡಿ ನಾನು ವಿಡಿಯೋ ಮಾಡಿದ್ದೀನಿ. ಆ್ಯಂಡ್ ನಾವು ಒಳಗಡೆ ಹೋಗ್ತಾ ಇದ್ದೀವಿ ನೋಡಿ. ಹೊರಗಡೆ ನಿಮಗೆ ಓಂ ಮಹಾಶಕ್ತಿ ಪೀಠ ಅಂತ ಹಾಕಿರ್ತಾರೆ. ಆ್ಯಂಡ್ ಇದು ನಾವು ಹೋಗಬೇಕು ಅಂತ ಹೋಗಿದ್ದಲ್ಲ, ಕ್ಯಾನ್ವಾಸ್ಗೆ ಹೋಗಬೇಕಾದ್ರೆ ಈ ಜಾಗನ ನೋಡಿ ಇಷ್ಟಪಟ್ಟು, ಸೊ ನಮ್ಮ ಟೀಚರ್ಸ್ ಎಲ್ಲ ಒಂದ್ಸರಿ ವಿಸಿಟ್ ಮಾಡೋಣ ಅಂತ ಮಾರ್ನಿಂಗ್, ಅರ್ಲಿ ಮಾರ್ನಿಂಗ್ ಒಂದು 7, 7:30 ಟೈಮ್ಗೆ ಹೋಗಿದ್ದು. ಸೊ ಹೋಗಿ ಫಸ್ಟು ಕೈ ಕಾಲೆಲ್ಲ ತೊಳ್ಕೊಂಡು, ಆ್ಯಕ್ಚುಲಿ ಇದು ಕಂಪಲ್ಸರಿ, ಅಲ್ಲಿ ನೀಟಾಗಿ ಕೈ ಕಾಲೆಲ್ಲ ವಾಶ್ ಮಾಡಿಕೊಂಡೇ ಒಳಗಡೆ ಹೋಗಬೇಕು. ಹೋಗಬೇಕಾದ್ರೆ ಹಾಗೆ ಹೋಗೋ ಹಾಗಿಲ್ಲ. ಅಲ್ಲಿ ಮ್ಯಾಟ್ಗಳನ್ನ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಸುತ್ತಮುತ್ತ ಎಲ್ಲ ಕೂಡ. ಸೊ ನಮ್ಮ ಟೀಚರ್ಸ್ ಎಲ್ಲ ಆಲ್ರೆಡಿ ಲೈನಲ್ಲಿದ್ದಾರೆ. ಹೇಗಂದರೆ ಹೋಗುವಾಗೆಲ್ಲ ಕ್ಯೂ ಮೇಂಟೈನ್ ಮಾಡಬೇಕು. ಸೊ ನಿಮ್ಗೆ ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಮ್ಯಾಟ್ಸ್ಗಳು. ಸೊ ನೀಟಾಗಿ ಕಾಲೊರೆಸ್ಕೊಂಡು ಹೋಗಬೇಕು. ಇಲ್ಲಿ ಏನು ಡಿಫ್ರೆಂಟಾಗಿದೆ ಅಂತ ಅಂದರೆ, ಸಿಂಹದ ಮುಖದಿಂದ ಹೋಗಿ ಹಸುವಿನ ಮುಖದಿಂದ ಹೊರಗಡೆ ಬರ್ತೀರಾ. ಇದು ನಾನು ಆದಷ್ಟು ಟ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ತುಂಬ ಚೆನ್ನಾಗಿದೆ. ಫಸ್ಟ್ ಟೈಮ್ ನೋಡಿದಾಗ ತುಂಬ ಡಿಫ್ರೆಂಟಾಗಿ ಫೀಲ್ ಆಗುತ್ತೆ. ನೀವು ನಿಮ್ಮ ಫ್ಯಾಮಿಲಿ ಜೊತೆ ಇಲ್ಲಿಗೆ ಒಂದ್ಸರಿ ವಿಸಿಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಳಗಡೆ ಮಾತ್ರ ಅಟ್ಮಾಸ್ಫಿಯರ್ ತುಂಬಾ ತುಂಬ ಚೆನ್ನಾಗಿದೆ, ತುಂಬ ಪೀಸ್ಫುಲ್ ಆದಂಥ ಅಟ್ಮಾಸ್ಫಿಯರ್. ಸೊ ಇಷ್ಟೇ ನನಗೆ ಅಲ್ಲಿ ವಿಡಿಯೋ ಮಾಡಲಿಕ್ಕಾಗಿದ್ದು. ಸೊ ಹೊರಗಡೆ ವಿಡಿಯೋ ಅಲೋ ಮಾಡಲ್ಲ. ಇಲ್ಲಿ ಚಕ್ರ ಸ್ಥಾಪನೆ ಕೂಡ ಮಾಡಿದ್ದಾರೆ. ಇದು ಸೆಂಟರಲ್ಲಿದೆ. ಸೊ ಮೇಲ್ಗಡೆ ಅಮ್ಮಂದು ವಿಗ್ರಹ ಇದೆ. ಇಲ್ಲಿ ಒಬ್ಬರು ಗೈಡರ್ ಇರ್ತಾರೆ. ಅವರು ನಿಮಗೆ ಯಾವ ರೀತಿ ದರ್ಶನ ಮಾಡಬೇಕು, ಎಲ್ಲಿ ನಿಂತ್ಕೊಂಡು ಹೇಗೆ ನೋಡಬೇಕು ಅನ್ನೋದು ಪ್ರತಿಯೊಂದು ಡೀಟೇಲ್ಸ್ ಕೊಡ್ತಾರೆ. ಸೊ ಆ ರೀತಿ ದೇವಸ್ಥಾನನ ನೋಡ್ಕೊಂಡು ಬಂದರೆ ನಿಜವಾಗ್ಲೂ ತುಂಬಾ ತುಂಬ ಚೆನ್ನಾಗಿದೆ. ಆ್ಯಂಡ್ ನೋಡಿ, ರಿಟರ್ನ್ ಬರಬೇಕಾದ್ರೆ ಇದನ್ನು ಹಿಂದೆಯಿಂದನೇ ಬರಬೇಕಂತೆ. ಸೊ ಹಸುವಿನ ಮುಖ ಇಂದ ಬರ್ತೀವಿ. ಸೊ ಟೋಟಲಿ ಚೆನ್ನಾಗಿದೆ. ನೀವು ಯಾರಾದ್ರು ವಿಸಿಟ್ ಮಾಡೋ ಹಾಗಿದ್ರೆ ಅಡ್ರೆಸ್ ಹಾಕಿರ್ತೀನಿ, ವಿಸಿಟ್ ಮಾಡಿ.